Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹದಿಮೂರನೇ ವಾರದ ಕ್ಯಾಪ್ಟನ್ ಯಾರು, ಹಾಗೆ ಈ ವಾರದ ಉತ್ತಮ ಹಾಗೂ ಕಳಪೆ ಯಾರಿಗೆ ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹದಿಮೂರನೇ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಧನ್ರಾಜ್, ಐಶ್ವರ್ಯ, ಭವ್ಯ, ಗೌತಮಿ, ಮಂಜು ಹಾಗೂ ಚೈತ್ರ ಈ ಆರು ಸ್ಪರ್ಧಿಗಳು ಆಯ್ಕೆಯಾಗಿದ್ದು, ಇವರಲ್ಲಿ ಕೊನೆಯದಾಗಿ ಭವ್ಯ ಹಾಗೂ ಐಶ್ವರ್ಯ ಇವರಿಬ್ಬರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗುತ್ತಾರೆ. ಹೌದು, ಭವ್ಯ ಹಾಗೂ ಐಶ್ವರ್ಯ ಇವರಿಬ್ಬರು ಕೊನೆಯದಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದು, ಇವರಿಬ್ಬರ ಮಧ್ಯೆ ಗೇಮ್ ಆಡಿಸಿದ್ದು, ಇವರಲ್ಲಿ ಐಶ್ವರ್ಯ ಅವರು ಸೋತಿದ್ದಾರೆ. ಹೌದು, ಫೈನಲ್ ಅಲ್ಲಿ ಐಶ್ವರ್ಯ ಅವರು ಸೋತಿದ್ದು, ಭವ್ಯ ಅವರು ಗೆದ್ದು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹದಿಮೂರನೇ ವಾರದ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಇನ್ನು ನಿನ್ನೆ ನಾನು ಐಶ್ವರ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳಿದೆ, ಆದ್ರೆ ಐಶ್ವರ್ಯ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ನ ಕೊನೆ ಹಂತಕ್ಕೆ ಹೋಗಿ ಸೋತಿದ್ದಾರೆ. ಇನ್ನು ಬಿಗ್ ಬಾಸ್ ಹನ್ನೆರಡನೇ ವಾರದ ಉತ್ತಮ ಹಾಗೂ ಕಳಪೆ ಯಾರಿಗೆ ಅಂತ ನೋಡೋದಾದ್ರೆ, ಈ ವಾರದ ಕಳಪೆ ಚೈತ್ರ ಅವರಿಗೆ ಸಿಕ್ಕಿರುತ್ತದೆ. ಹೌದು, ಸತತವಾಗಿ ನಾಲ್ಕನೇ ಬಾರಿ ಚೈತ್ರ ಅವರಿಗೆ ಕಳಪೆ ಸಿಕ್ಕಿರುತ್ತದೆ. ಇನ್ನು ಈ ವಾರದ ಉತ್ತಮ ಯಾರಿಗೆ ಅಂತ ನೋಡೋದಾದ್ರೆ, ಈ ವಾರದ ಉತ್ತಮ ಭವ್ಯ ಅವರಿಗೆ ಸಿಕ್ಕಿರುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ನಿಮ್ಮ ಪ್ರಕಾರ ಈ ವಾರದ ಉತ್ತಮ ಯಾರು, ಹಾಗೆ ಚೈತ್ರ ಅವರಿಗೆ ಕಳಪೆ ಸಿಕ್ಕ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಹಾಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫಿನಾಲೆಯಲ್ಲಿ ನೀವು ಯಾರನ್ನ ನೋಡಲು ಬಯಸುತ್ತೀರಿ ಎನ್ನುವುದನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.